ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಈ ಅಧ್ಯಾಯ ಸಂಖ್ಯೆ ಒಂಬತ್ತು, ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಆದಾಯ ಮತ್ತು ಉದ್ಯೋಗ ನಿರ್ಧಾರ ಮುಂದುವರೆದಂಥ ಭಾಗ. ಸೊ ನಾಲ್ಕು ಅಂಕದ ಉಳಿದ ಎರಡು ಪ್ರಶ್ನೆಗಳನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಅಧ್ಯಾಯದಲ್ಲಿ ನಿಮಗೆ ಸೊ ಟೋಟಲ್ ಮೂರಾಗಿ ಮೂರು ಪ್ರಶ್ನೆಗಳಿದ್ದಾವೆ. ಮೂರಲ್ಲಿ ಒಂದು ಎಕ್ಸಾಮಿಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆಲ್ರೆಡಿ ನಿನ್ನಿನ ಒಂದು ವಿಡಿಯೋನಲ್ಲಿ ಯಾರೆಲ್ಲ ಪ್ರಥಮ ಬಾರಿಗೆ ನೀವು ನೋಡ್ತಾ ಇದ್ದೀರಲ್ಲ, ಸೊ ಅವರು ನಿನ್ನಿನ ಒಂದು ವಿಡಿಯೋನ ನೋಡಿಕೊಂಡು ಮತ್ತೆ ಇದನ್ನು ಮುಂದುವರಿಸಿ. ಅವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಒಂದು ಕ್ಲಿಯರಿಟಿ ಸಿಗುತ್ತೆ ಸ್ನೇಹಿತರೆ. ಈ ಮೂರು ಪ್ರಶ್ನೆಗಳನ್ನು ನೋಡಿಕೊಂಡಾಗ ನಿಮಗೆ ಒಂದು ಫೋರ್ ಮಾರ್ಕ್ಸು ನಿಮಗೆ ಇಲ್ಲಿ ಕವರ್ ಆಗುತ್ತೆ ಸ್ನೇಹಿತರೆ, ಸರಿನಾ? ಎಸ್. ಮತ್ತು ಈ ಒಂದು ಅಧ್ಯಾಯದಲ್ಲಿ ಇನ್ನೊಂದು ಆರು ಅಂಕದ ಒಂದು ಪ್ರಶ್ನೆಯನ್ನು ಬರುವಂಥ ಸಾಧ್ಯತೆ ಇದೆ. ಅದು ಮುಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಬೇಕಾದರೆ ಕೊಡ್ತೇನೆ ಸ್ನೇಹಿತರೆ. ಯಾಕಂದರೆ ಸೊ ಮಾಡೆಲ್ ಒನ್ ಪೇಪರ್ನಲ್ಲಿ ನಾನು ನೋಡಿದ್ದೀನಿ. ಸೊ ಈ ಒಂದು ಸಿಕ್ಸ್ ಮಾರ್ಕ್ಸಿಂದು ಒಂದು ಪ್ರಶ್ನೆಯನ್ನು ಈ ಅಧ್ಯಾಯದಲ್ಲಿ ಹಾಕಿದ್ದಾರೆ. ಸೊ ಕಳೆದ ಒಂದು ಏಳರಿಂದ ಎಂಟು ಹತ್ತು ವರ್ಷಗಳ ಹಿಂದೆ ತಗೊಂಡಾಗ ಈ ಅಧ್ಯಾಯದಲ್ಲಿ ಸಿಕ್ಸ್ ಮಾರ್ಕ್ಸ್ಗೆ ಸೊ ಫಿಕ್ಸ್ ಮಾಡಿರಲಿಲ್ಲ. ಸೊ ಈ ವರ್ಷ ಹೊಸ ಒಂದು ಬ್ಲೂ ಪ್ರಿಂಟ್ ಪ್ರಕಾರ ಮತ್ತು ಮಾಡೆಲ್ ಪೇಪರ್ ಪ್ರಕಾರ ನೋಡಿದಾಗ ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಮುಂದಿನ ದಿನದಲ್ಲಿ ಅದನ್ನು ಅಪ್ಡೇಟ್ ಮಾಡೋಣ ಸ್ನೇಹಿತರೆ, ಸರಿನಾ? ಎಸ್. ಸೊ ಅದಕ್ಕೆ ಯಾರೆಲ್ಲ ಪ್ರಥಮ ಬಾರಿಗೆ ನಾನು ಇವ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, Economics Ravi seventeen seventy six ಅಂತ, ಸೊ ದಯವಿಟ್ಟು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ಯಾವುದೇ ರೀತಿಯಾದಂಥ ಈ ಕಂಟೆಂಟನ್ನು ನೀವು ಮಿಸ್ ಮಾಡಬೇಡಿ ಸ್ನೇಹಿತರೆ. ನಿಮ್ಮ Annual exam ಇಗೆ ಬರುವಂಥದ್ದೇ ಕಂಟೆಂಟನ್ನು ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಸರಿನಾ? ಎಸ್. ಲೇಟ್ ಮಾಡೋದು ಬೇಡ, ಮತ್ತು ಕಂಟೆಂಟು ತುಂಬ ಲೆಂದಿ ಆಗುತ್ತೆ. ಎರಡು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಮೊದಲೇದಾಗಿ ಏನಿದೆ ಅಂತ ನೋಡೋಣ, ಸರಿನಾ? ಮೊದಲನೇ ಪ್ರಶ್ನೆ, ಸೊ ಅನುಭೋಗದ ಬಿಂಬಕವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತಿದೆ ಸ್ನೇಹಿತರೆ, ಸರಿನಾ? ಅನುಭೋಗ ಮತ್ತು ಆದಾಯದ ನಡುವಿನ ಸಂಬಂಧವನ್ನು ಅಥವಾ ಕ್ರಿಯಾವಲಂಬಿ ಸಂಬಂಧವನ್ನು, ಹೌದಾ, ಸಂಬಂಧವನ್ನು ತಿಳಿಸುವುದನ್ನು ಅನುಭೋಗ ಬಿಂಬಕ ಎನ್ನುತ್ತೇವೆ. ಅನುಭೋಗ ಬಿಂಬಕವನ್ನು ನಾವು ಕಂಡುಹಿಡಿಬೇಕು ಅಂದರೆ C is equal to C bar R plus C Y ಅಂತ ನಾವು ಕರಿತಾ ಇದೀವಿ. ಆಲ್ರೆಡಿ ನಿನ್ನ ವಿಡಿಯೋನಲ್ಲಿ ನಾನು ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸ್ವಾಯತ್ತತ ಅನುಭೋಗ ಅಂದ್ರೆ ಏನು, ಹಾಂ, ಮತ್ತು ಪ್ರೇರಿತ ಅನುಭೋಗ ಅಂದ್ರೆ ಏನು, ಅವೆಲ್ಲನೂ ಕೂಡ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ಸ್ವಾಯತ್ತತ ಅಂತಂದರೆ ಸೊ ಯಾವುದೇ ರೀತಿಯಂಥ ಆದಾಯದ ಮೇಲೆ ಡಿಪೆಂಡ್ ಇಲ್ಲ, ಹೌದಾ? ಆದಾಯ ಹೆಚ್ಚಾಗಿರಲಿ ಕಡಿಮೆ ಆಗಿರಲಿ ಅಲ್ಲಿ ಅನುಭೋಗದ ಪ್ರಕ್ರಿಯೆ ನಡೆದಿರುತ್ತೆ ಅಂತ ಹೇಳಿದ್ದೀನಿ, ಹೌದಾ? ಅದಕ್ಕೆ ಉದಾಹರಣೆ ಒಂದು ಉತ್ತಮವಾದಂಥ ಉದಾಹರಣೆ ಅಂದರೆ ಕೋವಿಡ್ ನೈನ್ಟೀನ್, ಸರಿನಾ? ಎಸ್. ನೆಕ್ಸ್ಟ್ ಅದನ್ನು ನಾವು ಸಿ ಬಾರ್ ಅಂತೇಳಿ ಇಂಡಿಕೇಶನ್ ತಗೋತೀವಿ ಸ್ನೇಹಿತರೆ, ಸರಿನಾ? ಎಸ್. ಅದಾದ ನಂತರ ಸಿ ವೈ ಅಂತಿದೆ. ಸಿ ವೈ ಅಂತಂದರೆ ಏನು ಬರುತ್ತೆ ಅಂತಂದರೆ ಆದಾಯ ಪ್ರಮಾಣ ಹೇಗೆ ಹೆಚ್ಚಾಗುತ್ತೆ, ಅನುಭವದ ಪ್ರಮಾಣ ಸ್ವಲ್ಪ ಬದಲಾವಣೆ ಆಗುತ್ತೆ, ಅದನ್ನು ಕೂಡ ಪಾಸಿಟಿವ್ನಲ್ಲೇ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು ಹೇಳುತ್ತೆ ಸ್ನೇಹಿತರೆ, ಸರಿ.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅನುಭೋಗ ಮತ್ತು ಬೇಡಿಕೆಯು ಕುಟುಂಬದ ಆದಾಯವನ್ನು ಅವಲಂಬಿಸಿದೆ, ಸರಿನಾ? ಎಸ್, ಅವಲಂಬಿಸಿರುತ್ತದೆ. ಆದಾಯವು ಅನುಭೋಗದ ಪ್ರಮುಖ ನಿರ್ಧಾರಕವೆಂದು ಭಾವಿಸಿದರೂ ಸಹ ಕೆಲವೊಂದು ಬಾರಿ, ಹೌದಾ, ಕೆಲವೊಂದು ಬಾರಿ ಆದಾಯ ಶೂನ್ಯವಾದರೂ ಸಹ ಅನುಭೋಗದ ಪ್ರಕ್ರಿಯೆ ನಡೆಯುತ್ತದೆ. ಅದನ್ನೇ ನಾವು ಇವತ್ತೇನು ಕರಿತಾ ಇದ್ದೀವಿ ಅಂದರೆ ಯಾವುದು ಹೇಳಿ? ಎಸ್, ಸೊ ಅದನ್ನೇ ಸ್ವಾಯತ್ತತ ಅನುಭೋಗ ಅಂತ ಕರಿತೀವಿ, ಸರಿನಾ? ಎಸ್, ಅದಕ್ಕೆ ನಾನು ತಗೊಂಡಿದ್ದೀನಿ ನೋಡಿ ಸ್ನೇಹಿತರೆ, ಇಲ್ಲಿ ಉದಾಹರಣೆಗೆ ಕೋವಿಡ್ ನೈನ್ಟೀನ್ ಸಮಯದಲ್ಲಿ ನಮ್ಮ ಆದಾಯವು ಶೂನ್ಯವಾಗಿದ್ದರೂ ಸಹ ಅನುಭೋಗ ನಡೆದಿತ್ತು, ಸರಿನಾ? ಎಸ್, ಹಾಗಾಗಿ ಇದನ್ನು ನಾವೇನು ಕರಿತಾ ಇದ್ದೀವಿ ಅಂದರೆ ಸ್ವಾಯತ್ತತ ಅನುಭೋಗ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಅದನ್ನೇ ಇವಾಗ ನಾವು ಸಮೀಕರಣ ಮೂಲಕ ನಾವು ವ್ಯಕ್ತಪಡಿಸಿದಾಗ C is equal to C bar plus C Y ಅಂತೇಳಿ ನಾವು ಅದನ್ನು ಹೇಳ್ತೀವಿ ಸ್ನೇಹಿತರೆ, ಸರಿನಾ? ಎಸ್, ಇಲ್ಲಿ ನೋಡಿ ಅದನ್ನೇ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದಿದ್ದೀನಿ. ಸಿ ಅಂದರೆ ಕುಟುಂಬ ಅನುಭೋಗದ ವೆಚ್ಚ ಮಾಡಬಹುದಾದಂಥ ಒಂದು ಪ್ರಮಾಣ, ಅದು ಎರಡೂ ಇರುತ್ತೆ. ಸಿ ಅಂದರೆ ಆಟೋನಮಸ್ನೂ ಇದೆ ಮತ್ತು ಇಂಡಸ್ನೂ ಇದೆ, ಅಂದರೆ ಸ್ವಾಯತ್ತತ ಮತ್ತು ಪ್ರೇರಿತ ಅಂತ ಕನ್ನಡ ಒಳಗೆ. ಸಿ ಬಾರ್ ಅಂದರೆ ಸ್ವಾಯತ್ತತ ಅನುಭೋಗ, ಸಿ ವೈ ಅಂದರೆ ಪ್ರೇರಿತ ಅನುಭೋಗ. ಆದಾಯ ಹೆಚ್ಚಾದಂತೆ ಅನುಭೋಗ ಪ್ರಮಾಣವು ಹೆಚ್ಚಾಗುತ್ತೆ ಅಂತ, ಸರಿ ಇದೆ. ಸೊ ಇವೆರಡೂ ಕೂಡ ಅದನ್ನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಅದನ್ನು ಮತ್ತೆ ನಿಮಗೆ ಅದು ಎಕ್ಸ್ಪ್ಲೇನ್ ಮಾಡಿ ಹೇಳುವಂಥ ಅವಶ್ಯಕತೆ ಇಲ್ಲ. ಎಸ್, ಸೊ ನೆಕ್ಸ್ಟ್ ನೋಡಿ ಇಲ್ಲಿ ಕೆಳಗಡೆ ಇದು ಇಂಪಾರ್ಟೆಂಟ್ ಇದೆ. ಈ ಅನುಭೋಗವು ಆದಾಯವನ್ನು ನೇರ ನೇರವಾಗಿ ಅವಲಂಬಿಸಿರುತ್ತದೆ. ಆದಾಯದಲ್ಲಿ ಸೊ ಬದಲಾವಣೆಯಾದಂತೆ ಅನುಭೋಗದ ಪ್ರಮಾಣದಲ್ಲಿಯೂ ಸಹ ಬದಲಾವಣೆ ಆಗುತ್ತದೆ. ಅಂದರೆ ನಿಮ್ಮ ಆದಾಯ ಪ್ರಮಾಣ ಸಾವಿರ ಇದ್ದಾಗ ಸೊ ಅಲ್ಲಿ ಏನಾಗುತ್ತೆ, ಒಂದಿಷ್ಟು ಪ್ರಮಾಣ ಆಗುತ್ತೆ. ಸೊ ಇವಾಗ ಒಂದು ಸಾವಿರದಿಂದ ಹದಿನೈದು ನೂರಕ್ಕೆ ಹೆಚ್ಚಾಯಿತು ಅಂದರೆ ಅಲ್ಲಿ ಅನುಭೋಗದ ಪ್ರಮಾಣ ಕೂಡ ಹೆಚ್ಚಾಗುತ್ತೆ, ಬದಲಾವಣೆ ಆಗುತ್ತೆ. ಅದು ಯಾವ ಪ್ರಮಾಣದಲ್ಲಿ ಬದಲಾವಣೆ ಆಗುತ್ತೆ ಅಂದರೆ ಆದಾಯದ ಪ್ರಮಾಣದಲ್ಲಿ ಬದಲಾವಣೆಯಾದಂಥ ಒಂದು ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ನಾವು Economics ಒಳಗೆ ಏನು ತೊಗೊಂತೀವಿ ಅಂದರೆ ಒಂದು ವೇಳೆ ರೂಪಾಯಿ ಒಂದರಷ್ಟು ಹೆಚ್ಚಾದಾಗ ಅನುಭೋಗದ ಪ್ರಮಾಣವು ಅನುಭೋಗಿ ಸೀಮಾಂತ ಪ್ರವೃತ್ತಿ ಅವಲಂಬಿಸಿರುತ್ತದೆ. ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಜೀರೋ ಪಾಯಿಂಟ್ ಏಯ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ ಸ್ನೇಹಿತರೆ. ಒಂದು ರೂಪಾಯಿ ಒಳಗೆ ಜೀರೋ ಪಾಯಿಂಟ್ ಏಯ್ಟನ್ನು ಸೊ ಅದು ಎಂ ಪಿ ಸಿ ಆಗಿರುತ್ತೆ ಅಂತ, ಮಾರ್ಜಿನಲ್ ಪ್ರೊಪೆನ್ಸಿಟಿ ಟು ಕನ್ಸ್ಯೂಮ್ ಅಂತ, ಸರಿ ಇದೆ ಸ್ನೇಹಿತರೆ. ಅಂದರೆ ಅನುಭೋಗದ ಪ್ರಮಾಣ ಸೀಮಾಂತ ಅನುಭೋಗ, ಹೌದಾ? ಅನುಭೋಗ ಅಂತಂದರೆ ಯಾವ್ದ್ರಿ, ಇಲ್ಲಿ ಎಂ ಪಿ ಸಿ ಅಂತ ಪ್ರಮಾಣದಷ್ಟೇ ಹೆಚ್ಚಾಗುತ್ತದೆ. ಇದನ್ನು ಆದಾಯ ಬದಲಾವಣೆಯಾದಂತೆ ಅನುಭೋಗದಲ್ಲಾಗುವ ಬದಲಾವಣೆ ದರ ಎಂದು ಕರೆಯಲಾಗುತ್ತದೆ, ಹೌದಾ? ಆ ಒಂದು ರೇಂಜ್ನಲ್ಲಿ ಬದಲಾವಣೆ ಆಗುತ್ತೆ ಅಂತ. ಸೊ ಅದನ್ನೇ ಮತ್ತೆ ಇಲ್ಲಿ ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಈ ಮೇಲಿನ ಒಂದು ರೇಖಾಚಿತ್ರವನ್ನು ನಾವು ನೋಡ್ಬೋದು. ಏನಿದೆ ಅಂದರೆ ಇಲ್ಲಿ ಸಿ ವೈ ಅಂತ ಅಂದರೆ ಏನ್ರಿ, ಓ ಸಿ ಅನ್ನುವಂಥದ್ದು ಹಾರಿಜಾಂಟಲ್ ಇದೆ, ಯಾವುದು ವರ್ಟಿಕಲ್ ಇದೆ, ಸಾರಿ ವರ್ಟಿಕಲ್ ಅಂತಂದರೆ ಲಂಬಾಂತರ ಇದೆ. ಓ ವೈ ಮೇಲೆ ಏನಿದೆ ಅಂತಂದರೆ ನಮ್ಮ ಒಂದು ಆದಾಯದ ಪ್ರಮಾಣ ನಿರ್ಧಾರ ಆಗಿರುವಂಥದ್ದು. ಅದಕ್ಕೆ ಸಿ ಬಾರ್ ಅನ್ನುವಂಥದ್ದು ಏನಾಗ್ತದೆ, ಆಟೋನೋಮಸ್ ಕನ್ಸಂಪ್ಷನ್ ಅಂತ ಹೇಳ್ತದೆ, ಸ್ವಾಯತ್ತತ ಅನುಭೋಗ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಎಸ್, ಸೊ ಇಲ್ಲಿ ಸೊ ಕಾನ್ಸ್ಟೆಂಟ್ ಇರುವಂಥದ್ದು ಯಾವುದು ಅಂದರೆ ಹೂಡಿಕೆ ಪ್ರಮಾಣ ಅಂತ ನೆನಪಿರಲಿ. ಸೊ ಇದು ಆ ಒಂದು ಕಾನ್ಸೆಪ್ಟು. ಈಗ ನೆಕ್ಸ್ಟ್ ಕ್ವಶನ್ ಇದೆ ಸ್ನೇಹಿತರೆ, ಇದು ಹೂಡಿಕೆ ಬಿಂಬಕ ಅಂತೇಳಿ. ಇದು ಮೂರನೇ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಈ ಒಂದು ಅಧ್ಯಾಯದಲ್ಲಿ.
ಅದಕ್ಕೆ ನಾನು ಮೂರನೇದೇ ಕೊಟ್ಟಿದ್ದೀನಿ ಇಲ್ಲಿ. ಹೂಡಿಕೆ ಬಿಂಬಕವನ್ನು ರೇಖಾಚಿತ್ರದ ಅಥವಾ ನೀ ರೇಖಾ ನಕ್ಷೆ ಮೂಲಕ ವಿವರಿಸಿರಿ ಅಂತ, ಹೌದಾ? ಸೊ ಇಲ್ಲೂ ಕೂಡ ಎರಡು ಬರುತ್ತೆ. ಸೊ ಒಂದು ಸ್ವಾಯತ್ತ ಹೂಡಿಕೆ ಇರುತ್ತೆ, ಒಂದು ಇನ್ನೊಂದು ಯಾವುದು ಅಂತಂದರೆ ಪ್ರೇರಿತ ಹೂಡಿಕೆ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಉದ್ಯಮಗಳು, ಹೌದಾ, ಪ್ರತಿ ವರ್ಷದ ಒಂದೇ ಮೊತ್ತದ ಹೂಡಿಕೆಯನ್ನು ಮಾಡಲು ಬಯಸುತ್ತದೆ, ಅದನ್ನು ನಾವು ಸ್ವಾಯತ್ತ ಹೂಡಿಕೆಯನ್ನು ಕರೀತೇವೆ, ಹೌದಾ? ಸೊ ಒಂದಿಷ್ಟು ಉದ್ಯಮ ಸಂಸ್ಥೆಗಳೇನು ಮಾಡ್ತಾ ಇದ್ದಾವೆ, ಫಿಕ್ಸ್ ನಂಬರ್ ಆಫ್ನಲ್ಲಿ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರುತ್ತೆ. ಸೊ ಸರ್ಕಾರನೂ ಹಾಗೆ ತಗೊಳುತ್ತೆ ಸ್ನೇಹಿತರೆ. So for example forty percentage, ಹಾಂ ನೂರು ರೂಪಾಯಿ ಇದೆ ಅಂದರೆ ಅದಕ್ಕೆ ನಲವತ್ತು ರೂಪಾಯಿ ಏನು ಮಾಡ್ತಾ ಇದೆ, ಫಿಕ್ಸ್ ಆಗಿ ಮಾಡ್ತಾ ಇದೆ. ಅದನ್ನು ನಾವು ಸ್ವಾಯತ್ತ ಹೂಡಿಕೆ ಅಂತ ಕರಿತಾ ಇದ್ದೀವಿ. I is equal to I bar ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ, ಸೊ ರಾಷ್ಟ್ರದ ಬಂಡವಾಳ ಸರಕುಗಳು ಸರಕುಗಳ ಭೌತಿಕ ಸಂಗ್ರಹಣೆಗೆ ಆಗುವ ಹೊಸ ಸೇರ್ಪಡೆಯನ್ನು ಹೂಡಿಕೆ ಎನ್ನಬಹುದು. ಅಂದರೆ ಸೊ ಹೊಸ ಹೊಸ ಆದಂಥ ಆದಾನಗಳು ಬರ್ತಾ ಇದ್ದಾವ, ಸೊ ಮಾರ್ಪಾಡುಗಳಾಗ್ತಾ ಇದ್ದಾವ. ಆ ಮಾರ್ಪಾಡಾಗಿರುವಂಥದ್ದೇ ನಾವು ಮುಂದೆ ಅದನ್ನು ಹೂಡಿಕೆಗೆ ಕನ್ವರ್ಟ್ ಮಾಡ್ಕೊಳ್ತೀವಿ. ದ್ವಿವಲಯ ಮಾದರಿಯಲ್ಲಿ ಅಂತಿಮ ಬೇಡಿಕೆಯ ಎರಡು ಆಕಾರಗಳಿವೆ. ಅವುಗಳೆಂದರೆ ಒಂದು ಅನುಭೋಗದ ಪ್ರಮಾಣ ಮತ್ತು ಹೂಡಿಕೆಯ ಪ್ರಮಾಣ ಅಥವಾ ಹೂಟೆಯ ಪ್ರಮಾಣ ಅಂತ, ಹೌದಾ? ಹೂಡಿಕೆಯನ್ನು I is equal to I bar ಅಂತ ನೋಡ್ರಿ, ಹೌದಾ? I bar ಅಂತಂದರೆ ಸೊ ಹೂಡಿಕೆ ಎಷ್ಟಿದೆಯಲ್ಲ ಅದರಲ್ಲಿ ಒಂದಿಷ್ಟು ಪ್ರಮಾಣ ಫಿಕ್ಸ್ ಆಗಿರುತ್ತೆ, ಅದು ನಲವತ್ತು ಪ್ರಸ್ ಪ್ರತಿಶತ ಅಂತ ಅನ್ಕೊಳ್ಳೋಣ ಸ್ನೇಹಿತರೆ ನಾವು, ಸರಿನಾ? ಎಸ್. ಸೊ ಅದನ್ನೇ ಇವತ್ತು ನಾವು ರೇಖಾಚಿತ್ರದಲ್ಲಿ ಸೊ ಅದನ್ನು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ ರೇಖಾಚಿತ್ರ, ಸರಿನಾ? ಎಸ್. ಕೆಳಗಡೆ ಆದಾಯ ಇದೆ. ಸೊ ನೆಕ್ಸ್ಟ್ ಸಿ ವೈ ಅಂತಂದರೆ ಅನುಭೋಗ ಪ್ರಮಾಣ ಪ್ಲಸ್ ಆದಾಯ ಏನು ಹೂಡಿಕೆ ಎರಡೂ ಇದಾವೆ, ಹೌದಾ? ಹಾಗಾಗಿ ಸೊ ನೆಕ್ಸ್ಟ್ ಏನಾಗ್ತಾ ಇದೆ ಅಂದರೆ ಹಾರಿಜಾಂಟಲಲ್ಲಿ I is equal to I bar ಅಂತಿದೆ, ಹೌದಾ? ಸೊ I ಅಂದರೆ ಹೂಡಿಕೆ ಪ್ರಮಾಣ ಎಷ್ಟಿದೆ, ಸೊ ಅಲ್ಲಿ ಇನ್ವ ಯಾವುದು ಹೂಡಿಕೆದಷ್ಟೇ ಮತ್ತು ಇನ್ವ ಯಾವುದು ಆಟೋನಮಸ್ ಇನ್ವೆಸ್ಟ್ಮೆಂಟ್ನೂ ಅಷ್ಟೇ ಇದೆ ಅಂತ, ಸ್ವಾಯತ್ತ ಹೂಡಿಕೆನೂ ಅಷ್ಟೇ ಇದೆ ಅಂತ ಇಲ್ಲಿ ಅರ್ಥ ಕೊಡುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, ಈ ಮೇಲಿನ ರೇಖಾಚಿತ್ರ, ಈ ಮೇಲಿನ ರೇಖಾಚಿತ್ರ ಅಂದರೆ ನಿಮ್ಗೆ ಅರ್ಥ ಆಯಿತು. ಇಲ್ಲಿ ಮೇಲ್ಗಡೆ ಇದೆಯಲ್ಲ ಅದು ಸ್ವಲ್ಪ ಕೆಳಗಡೆ ತಗೋತೀನಿ ಸ್ನೇಹಿತರೆ, ನಿಮ್ಗೆ ಅರ್ಥ ಆಗುತ್ತೆ, ಹೌದಾ? ಈ ಮೇಲಿನ ರೇಖಾಚಿತ್ರ, ಹೌದಾ, ರೇಖಾಚಿತ್ರದಲ್ಲಿ ಹೂಡಿಕೆ ಬಿಂಬಕವನ್ನು I is equal to I bar ಎಂದು ತೋರಿಸಲಾಗಿದೆ. ಇದು ರೇಖಾತ್ಮಕವಾಗಿ ಸಮತಲ ಅಕ್ಷ, ಸಮತಲ ಅಂತಂದರೆ so I is equal to I bar ಇರುವಂಥದ್ದು, ಹೌದಾ? ಮೇಲೆ ಐಗೆ ಸಮವಾದಷ್ಟು, ಹೌದಾ, ಎತ್ತರದಲ್ಲಿ ಸಮತಲ ರೇಖೆಯನ್ನು ತೋರಿಸಲಾಗಿದೆ. ಈ ಮಾದರಿಯಲ್ಲಿ I bar ಅನ್ನುವಂಥದ್ದು ಸ್ವಾಯತ್ತತ ಆಗಿದ್ದು, ಸೊ ಆದಾಯ ಮಟ್ಟ ಎಷ್ಟೇ ಇದ್ದರೂ ಹೂಡಿಕೆಯು ಅಷ್ಟೇ ಪ್ರಮಾಣದಲ್ಲಿ ಇರುತ್ತೆ ಎಂದು ಅರ್ಥ, ಹೌದಾ? ಅಂದರೆ ಏನ್ರಿ, ಆದಾಯ ಎಷ್ಟೇ ಇರಲಿ, ಅದು ಹೆಚ್ಚಿಗೆ ಬರಲಿ ಕಡಿಮೆ ಇರಲಿ, ಬಟ್ ನಾವು ನಿರ್ದಿಷ್ಟ ಪ್ರಮಾಣದಷ್ಟು ಕಂಪಲ್ಸರಿ ಅಷ್ಟು ಹೂಡಿಕೆ ಮಾಡಬೇಕು ಅಂತ ಇದನ್ನು ಹೇಳುತ್ತೆ ಸ್ನೇಹಿತರೆ. ಅಂದರೆ ಇದು ಯಾವುದು, ಸೊ ಯಾವುದು ಅಂದರೆ ಇದು ಸ್ವಾಯತ್ತತ ಹೂಡಿಕೆ. ನಮ್ಮ ಅನುಭೋಗ ಸೊ ಏನಾಗಿತ್ತು ರೀ, ಝೀರೋ ಇದ್ದರೂ ಕೂಡ ಅನುಭೋಗ ನಡೆದಿತ್ತಲ್ಲ, ಅದನ್ನು ನಾವೇನು ಕರ್ದೀವಿ, ಸ್ವಾಯತ್ತತ ಅನುಭೋಗ ಅಂತ ಕರ್ದೀವಿ. ಹಾಂ, ಅದೇ ರೀತಿ ಎಕನಾಮಿ ಒಳಗೆ, ಅರ್ಥವ್ಯವಸ್ಥೆ ಒಳಗೆ ನಮ್ಮ ಆದಾಯ ಎಷ್ಟಿದ್ರೂ ಸಹ ಅಲ್ಲಿ ಮ್ಯಾಟ್ರ್ ಆಗೋದಿಲ್ಲ.
ಅಲ್ಲಿ ಹೂಡಿಕೆ ಸಮ ಪ್ರಮಾಣದಲ್ಲಿ ಇರುತ್ತೆ ಅಂತ ಇದೊಂದು ಕಾನ್ಸೆಪ್ಟ್ ಕೊಡುತ್ತೆ ಸ್ನೇಹಿತರೆ. ಇದು ನೆನಪಿರಲಿ ನಿಮಗೆ, ಹೌದಾ? ಭಾಳ ಇಂಪಾರ್ಟೆಂಟ್ ಇದು. ಸೊ ಅದಕ್ಕೆ ಈ ಎರಡು ಪ್ರಶ್ನೆಗಳನ್ನು ನೀವು ನೋಡಿದ್ರೆ ಸೊ ಅದರಲ್ಲಿ ನಿಮ್ಗೆ ಒಂದು ಅಂತೂ ಪಕ್ಕಾ ಬರುತ್ತೆ, ಹೌದಾ? ಸೊ ಅದಕ್ಕೋಸ್ಕರ ನನ್ನ ಪ್ರಕಾರ ಈ ಮೂರನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡಿ. ನಿನ್ನೆದು ಒಂದು ವಿಡಿಯೋ ಇದೆ, ಸೊ ಅದನ್ನು ನೋಡ್ಕೊಂಡ್ಬಿಡಿ. ಅದಾದ ನಂತರ ಇವೆರಡು ಇವೆರಡು ಆದರೆ ಅಂತಂದರೆ ಸೊ ಯಾಕಂದರೆ ನಿಮ್ಗೆ ಕಂಟೆಂಟ್ ಸ್ವಲ್ಪ ಇದೆ ಸ್ನೇಹಿತರೆ, ಆದರೆ ಇದ್ರೊಳಗೆ ನಾನು ಹೈ ಕೀವರ್ಡ್ಸ್ಗಳನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಗೆ ಮಾರ್ಕ್ಸು ಡೆಫಿನೆಟ್ ಆಗಿ ಬರುತ್ತೆ ಸ್ನೇಹಿತರೆ, ಯಾವುದೇ ರೀತಿಯಂಥ ತೊಂದರೆ ಇಲ್ಲ. ಸೊ ಇನ್ನೊಂದು ಪ್ರಶ್ನೆ ಉಳಿತೆ ಸ್ನೇಹಿತರೆ. ಆ್ಯಕ್ಚುಲಿ ನಾಲ್ಕು ಪ್ರಶ್ನೆಗಳಿದ್ದಾವೆ, ಆರು ಅಂಕದ ಪ್ರಶ್ನೆಗಳು. ಬಟ್ ಆರು ಪ್ರಶ್ನೆಗಳು ನಾಲ್ಕು ಪ್ರಶ್ನೆಗಳು ಅಷ್ಟು ಇಂಪಾರ್ಟೆಂಟ್ ಇಲ್ಲ. ಬಟ್ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು ಸೊ ಇಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳಿದ್ದಾವೆ. ಅವುಗಳನ್ನು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ನಿಮಗೆ ಮುಂದಿನ ಒಂದು ವಿಡಿಯೋನಲ್ಲಿ ಅವುಗಳನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ, ಸರಿನಾ? ಸೊ ಅದರಲ್ಲಿ ಬಹು ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಇದೆ. ಅದು ಯಾವುದು ಅಂದರೆ ಆದಾಯ ಮತ್ತು ಉತ್ಪಾದನಾ ಮೇಲೆ ಸಮಗ್ರ ಬೇಡಿಕೆಯಲ್ಲಿನ ಸ್ವಾಯತ್ತತಾ ಬದಲಾವಣೆಯಾಗುವಂಥ ಪ್ರಮಾಣ ಅಥವಾ ಪರಿಣಾಮವನ್ನು ವಿವರಿಸಿರಿ ಅನ್ನುವಂಥ ಒಂದು ಪ್ರಶ್ನೆ ಬರ್ಬೋದು. ಆ ಪ್ರಶ್ನೆ ಒಂದಿದೆ, ಇನ್ನೊಂದಿದೆ. ಸೊ ಎರಡು ಪ್ರಶ್ನೆಗಳಿದಾವೆ. ಆ ಎರಡು ಪ್ರಶ್ನೆಗಳನ್ನು ನಾನು ಮುಂದಿನ ಒಂದು ಕಂಟೆಂಟಲ್ಲಿ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ, ಹೌದಾ? ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ಸು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಸೊ ತುಂಬ ಹೃದಯದ ಧನ್ಯವಾದಗಳು.